ಸೊ ನನ್ನ ಹೆಸರು ಅಜಿತ್ ಅಂತ, ಅಕಾಡೆಮಿಕ್ ಹೆಡ್ ಮೆಡಿಕಲ್ ವಿಂಗ್ಗೆ. ಸೊ ಇಲ್ಲಿ ನಾವು ವಿದ್ಯಾರ್ಥಿಗಳಿಗೆ NEET ಎಕ್ಸಾಮಿನೇಷನ್ ಬಗ್ಗೆ ನಾವು ತರಬೇತಿಯನ್ನು ಇಲ್ಲಿ ನಾವು ನಡೆಸ್ತಾ ಇದ್ದೀವಿ. ಅದು ಲೆವೆಂತಿಂದನೂ ಸ್ಟಾರ್ಟ್ ಆಗ್ತದೆ. ಅಂದರೆ P U C first year ಮತ್ತು ಸೆಕೆಂಡ್ ಇಯರ್ ಅವರಿಗೂ ಕೂಡ ರೆಗ್ಯುಲರ್ ಕೋರ್ಸ್ ಅಂತ ಇರ್ತದೆ. ಅದ್ರ ಜೊತೆಗೆ ಲಾಂಗ್ ಟರ್ಮ್ ಬ್ಯಾಚಸ್ ಕೂಡ ಇರ್ತದೆ. ಆ ಬ್ಯಾಚಸಲ್ಲಿ ನಾವು ಯಾವ ರೀತಿ ನಮ್ಮದು ಸ್ಟ್ರಾಟಜಿ ಆಫ್ ಟೀಚಿಂಗ್ ಇರ್ತದೆ ಅಂತಂದ್ರೆ, ನಾವು ಕಾನ್ಸೆಪ್ಟನ್ನು ಮೇನ್ ಫೋಕಸ್ ಮಾಡ್ತೀವಿ. ಕಾನ್ಸೆಪ್ಟ್ ಬಿಲ್ಡಿಂಗನ್ನು ನಾವು ಮೊದಲು ಕಲಿಸ್ತೀವಿ. ತದನಂತರ ಇಲುಸ್ಟ್ರೇಷನ್ಗಳ ಮುಖಾಂತರ, ಅಂದರೆ ಬೇರೆ ಬೇರೆ ಥರದ ಎಕ್ಸಾಂಪಲ್ಗಳನ್ನು ತಗೊಂಡು, ಸೊ ಆ ಕಾನ್ಸೆಪ್ಟನ್ನು ಕ್ಲಾರಿಟಿ ಕೊಡೋ ಪ್ರಯತ್ನವನ್ನು ನಮ್ಮ ಕ್ಲಾಸ್ ರೂಮಲ್ಲಿ ಇರ್ತದೆ. ಸೊ ಅದಾದ ನಂತರ ಮಕ್ಕಳಿಗೆ ನಮ್ಮ ಸ್ಟಡಿ ಮೆಟೀರಿಯಲ್ ಹಂಡ್ರೆಡ್ ಪರ್ಸೆಂಟ್ ಪೆಡಾಗಾಗಿಯನ್ನು ಹೊಂದಿದೆ. ಇದು ತುಂಬ different than other all institute. Pedagogy ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪೆಡಾಗಗಿ ಯಾವ ರೀತಿ ಮಕ್ಕಳ ಮನಸ್ಥಿತಿಗೆ ಮತ್ತು ಕಾನ್ಸೆಪ್ಟನ್ನು ಸರಳವಾಗಿ ಮಕ್ಕಳಿಗೆ ಅರ್ಥ ಮಾಡಿಸೋದಕ್ಕೆ ಯಾವ ರೀತಿ ಒಂದು ಲಿಂಕನ್ನು ಹೊಂದಿರತಕ್ಕಂಥ ವಿಚಾರವಾಗಿ ನಾವು ಕಾನ್ಸೆಪ್ಟನ್ನು ಬಿಲ್ಡ್ ಸಿಸ್ಟಮಲ್ಲಿ ಇರ್ತದೆ. ಸೊ ಅದನ್ನು ನಾವು ಮಕ್ಕಳಿಗೆ ಡೆಲಿವರಿ ಮಾಡೋದ್ರಲ್ಲಿ, ಸೊ ಮಾಡಿದ ನಂತರ ಅಸೈನ್ಮೆಂಟ್ಸ್ ಅಸೈನ್ಮೆಂಟ್ಸ್ ಅಂತ ಇರ್ತದೆ. ಅಸೈನ್ಮೆಂಟ್ಸ್ಗಳ ಮುಖಾಂತರ ಮತ್ತು doubt sessions, mainly one to one doubt session ಇರ್ತದೆ. ಅದ್ರ ಜೊತೆಗೆ ಪರ್ಸನಲೈಸ್ಡ್ ಕಸ್ಟಮೈಸ್ಡ್ ಪ್ರೋಗ್ರಾಮ್. ಅಂದರೆ ಕೆಲವೊಂದು ಮಕ್ಕಳು ಕರೆಕ್ಟಾಗಿ ಫಿಫ್ಟಿ ಪರ್ಸೆಂಟ್ ಎವರೇಜ್ ಈ ರೀತಿ ಸ್ಟೂಡೆಂಟ್ಸ್ ಇರ್ತಾರೆ. ಅವ್ರಿಗೆ ನಾವೇನು ಮಾಡ್ತೀವಿ, customized one to one Saturday Sunday ಅವ್ರಿಗೆ ನಾವು ಸಪ್ರೇಟಾಗಿ ಕರ್ಕೊಂಡು ಅವ್ರ ಜೊತೆ ಒನ್ ಟು ಒನ್ ಟೀಚರ್ನ ಕೂಡಿಸಿ ಅವ್ರಿಗೆ ಒಂದು ವಾರದಲ್ಲಿ ಆಗಿರ್ತಕ್ಕಂಥ ಯಾವ ಕಾನ್ಸೆಪ್ಟ್ಗಳನ್ನ, ಪರಿಕಲ್ಪನೆಗಳನ್ನು ನಾವು ಅವರಿಗೆ ತಿಳಿಪಡಿಸ್ತೀವಿ. ಸೊ ಇದರಿಂದ ನಾವು ಏನು ಮಾಡೋಕೆ ಸಾಧ್ಯ ಆಗ್ತದೆ ಅಂತ, ನಾವು ಯಾವುದೇ ಟಾಪರ್ ಬ್ಯಾಚ್ ಅಂತ ಒಂದು ಸಪ್ರೇಟ್ ಇರೋದಿಲ್ಲ. ಎಲ್ಲ ಮಕ್ಕಳಿಗೆ heterogeneous class room. Heterogeneous class room ಅಂತಂದ್ರೆ ಎಲ್ಲ ಎವರೇಜು, ಬಿಲೋ ಎವರೇಜು, ಸೊ ಮತ್ತೆ ಟಾಪ್ ಸ್ಟೂಡೆಂಟ್ಸ್ ಎಲ್ಲರನ್ನು ಸೇರಿಸಿ ನಾವೇನು ಮಾಡ್ತೀವಿ, ಟೀಚಿಂಗ್ ಇರ್ತದೆ. ಸೊ ಅವಾಗ ಯಾರು ಕಡಿಮೆ ಪರ್ಫಾರ್ಮ್ ಮಾಡ್ತಾರೆ ಅವ್ರನ್ನ ನಾವು ಅನಲೈಸ್ ಮಾಡಿಕೊಂಡು ಸ್ಯಾಟರ್ಡೆ ಸಂಡೇ ನಾವು ಅವರಿಗೆ ಸ್ಪೆಷಲ್ ಕೇರನ್ನು ತಗೊಳ್ತಾ ಇರ್ತೀವಿ. ಸೊ
ಎಷ್ಟು ಸ್ಟೂಡೆಂಟ್ ಎಷ್ಟು ಇದಾವೆ ಸರ್ ಈಗ ಇಲ್ಲಿ ನಿಮ್ಮ ಕ್ಲಾಸಸ್?
ನಮ್ಮ ಕ್ಲಾಸಸ್ಸಲ್ಲಿ ಇವಾಗ just last year NEET exam ಬರೆದ್ರು four hundred four hundred ಎಕ್ಸಾಮನ್ನು ಬರೆದಿದ್ದಾರೆ. ಸೊ ಅದರಲ್ಲಿ ನಮ್ಮದು ಇವಾಗ ಸಕ್ಸಸ್ ರೇಟ್ ಇದೆ around twenty to thirty percent ಇವಾಗ ರೇಟ್ ಇದೆ. ನಾವು ಯಾವಾಗ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಸ್ಕೋರನ್ನು ಕಂಡುಕೊಂಡ್ರೆ, ಸೊ ಫೈವ್ ಸೆವೆಂಟಿ ಫೈವ್ ಬಂದು ನಿಂತಂದ್ರೆ ಮತ್ತೆ ಇನ್ನೂ ಜಾಸ್ತಿ ಪರ್ಸೆಂಟೇಜ್ ಸ್ಟ್ರೈಕ್ ರೇಟ್ ಕೊಡೋಕ್ಕೆ ಸಾಧ್ಯ ಆಗ್ತದೆ ನಮ್ಮ ಸಕ್ಸಸ್ ರೇಟು. ಸೊ ಹಂಗಾಗಿ ಆ, ಇಲ್ಲಿ ನಾವು ಏನು ವಿಶೇಷವಾಗಿರ್ತಕ್ಕಂಥ ಅಂತಂದರೆ, ಒಂದು ನಾವು ಎಕ್ಸಾಮಿನೇಷನ್ ಟೆಸ್ಟಿಂಗ್ ಎಕೋಸಿಸ್ಟಮ್ ಬಹಳ ತುಂಬ ಚೆನ್ನಾಗಿದೆ ಆಕಾಶ್ ಇನ್ಸ್ಟಿಟ್ಯೂಟ್. ಅಂದರೆ ಇಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು ಹೊಸದಾಗಿರ್ತವೆ, ಮಕ್ಕಳಿಗೆ ಹೊಸದಾಗಿರ್ತದೆ, ಟೀಚರ್ಗೆ ಹೊಸದಾಗಿರ್ತದೆ. ಬಟ್ ಆ ಕ್ವಶನ್ ಪರಿಕಲ್ಪನೆಯಿಂದನೇ ಇರ್ತದೆ. ಪಠ್ಯಕ್ರಮದಲ್ಲಿ ಏನಿದೆ ಅದೇ ಕ್ವಶನ್ ಇರ್ತದೆ. ಅಂದರೆ ಅದೇ ಬೇಸಿಸ್ ಮೇಲೆ ಕ್ವಶನ್ ಇರ್ತದೆ. ಬಟ್ ಕ್ವಶನ್ದು ಬದಲಾವಣೆ ಬೇರೆ ಬೇರೆ ರೀತಿ ಇರ್ತದೆ. ಸೊ ಅದರಿಂದ ಮಕ್ಕಳಿಗೆ ಹೊಸ ಕ್ವಶನ್ ಅನ್ನು ನಾವು ಪ್ರತಿ ಟೆಸ್ಟಲ್ಲಿ ಕೊಡೋದ್ರಿಂದ.